ದಯವಿಟ್ಟು ಸರಿಯಾಗಿ ಇಟ್ಕೋ.
J S Saraswati ವ್ಲಾಗ್ಗೆ ಸ್ವಾಗತ. ನಾನೀಗ ಕಡಲೆಬೇಳೆಯನ್ನು ಒಂದು ತ್ರೀ ಟು ಫೋರ್ ಅವರ್ಸ್ ನೆನೆಸಿದ್ದೀನಿ. ನೆನೆಸಿ ಅದನ್ನು ಬಟ್ಟೆ ಮೇಲೆ ನೀರೆಲ್ಲ ಸೋಸಿ ನೆರಳಲ್ಲಿ ಆರಿಸಿದ್ದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಈ ಥರ ಇದೆ. ಅದನ್ನು ಎಣ್ಣೆಯಲ್ಲಿ ಕರಿದು ಕಾಂಗ್ರೆಸ್ ಮಾಡೋಣ, ಆಯಿತಾ? ಈ ಥರ ಎಣ್ಣೆ ಹಾಕ್ಕೊಂಡು ಬಿಸಿ ಎಣ್ಣೆಯಲ್ಲಿ ನೋಡಿ ಮಾಡಬೇಕು. ಇದು ಜೆ ಎಸ್ ಸರಸ್ವತಿ ವ್ಲಾಗು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಬಟನ್ ಒತ್ತಿ ನನ್ನ ಮುಂದಿನ ವಿಡಿಯೋಗಳು ನಿಮಗೆ ಸಿಗ್ತವೆ. ನೋಡಿ, ಈ ಥರ ದಯವಿಟ್ಟು ಬೆಂಬಲ ನೀಡಿ. ಈ ಥರ ಒಂದು ಶಬ್ದ ಬರುತ್ತೆ ನೋಡಿ. ಎಷ್ಟೊತ್ತು ಒಂದು ಸಲ ಎತ್ತಿದ್ದೀನಿ, ಅದಕ್ಕಿನ್ನೂ ಖಾರ ಹಾಕಿಲ್ಲ, ಲಾಸ್ಟಲ್ಲಿ ಖಾರ ಹಾಕ್ತೀನಿ. ಖಾರ ಉಪ್ಪು ಲಾಸ್ಟಿಗೆ ಹಾಕ್ತೀನಿ. ಸುಮಾರು ಟೈಮ್ ತಗೊಳತ್ತೆ ನೋಡಿ. ನಿಮಗೆ ಶಬ್ದ ಕೇಳಿಸ್ತಿರ್ಬೋದು. ಕಡಲೆ ಬೇಳೆಯ ಕಾಂಗ್ರೆಸ್ ಅಂತಲೂ ಹೇಳ್ಬೋದು. ಹೆಸರು ಬೇಳೆ ಕಾಂಗ್ರೆಸ್ ಅಂತ. ಹೆಸರು ಬೇಳೆ ಬೇಗ ಮಾಡ್ಬೋದು, ಅದನ್ನು ಒಂದಿನ ಮಾಡಿ ತೋರಿಸ್ತೀನಿ. ಇನ್ನೇನು ಆಗ್ತಾ ಬಂದಿದೆ ನೋಡಿ. ಇದನ್ನು ಒಂದೆರಡು ಕಾಳು ನೋಡಿ ಪುಡಿ ಆಯ್ತಲ್ಲ, ಬಾಯಲ್ಲಿ ಹಾಕ್ಕೊಂಡ್ರೆ ಕರೆಕ್ಟಾಗಿದೆ. ಈ ಥರ ನೀವು ಮಾಡಿ. ಆಮೇಲೆ ಖಾರ ಬಿಸಿ ಎಣ್ಣೆಯಲ್ಲಿ ಕರಿದಂತಹ ಕರಿಬೇವು ಇದ್ರ ಜೊತೆಗೆ ಸೇರಿಸ್ತೀನಿ. ಇವಾಗ ಉಪ್ಪು ಹಾಕಿದ್ದೀನಿ, ಮತ್ತು ಇಂಗು ಇಂಗು ಪುಡಿ ಸೇರಿಸಿದ್ದೀನಿ, ಮುಕ್ಕಾಲು ಚಮಚ ಸೇರಿಸಿದ್ದೀನಿ. ಇವಾಗ ಖಾರದ ಪುಡಿ, ಚಿಲ್ಲಿ ಪೌಡರ್, ಹೆಚ್ಚು ಕಮ್ಮಿ ಮುನ್ನೂರೈವತ್ತು ಗ್ರಾಮ್ ಇದೆ ಕಡಲೆಬೇಳೆ. ಅದಕ್ಕೆ ಈ ಸಣ್ಣ ಚಮಚದಲ್ಲಿ ಮುಕ್ಕಾಲು ಚಮಚ ಸೇರಿಸ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಒಂದಷ್ಟು ಕರಿಬೇವು ಆಯಿತಾ. ಇವಾಗ ಮಿಕ್ಸ್ ಮಾಡ್ತೀನಿ. ಈ ಚಮಚದಲ್ಲಿ ಅರ್ಧಕ್ಕಿಂತ ಕಮ್ಮಿ ಸೇರಿಸಿದ್ದೀನಿ, ಅಷ್ಟೇನು ಬೇಕಾಗಲ್ಲ. ನೀವು ಅಷ್ಟೇ ಅರ್ಧಕ್ಕಿಂತ ಟೇಬಲ್ ಚಮಚದಲ್ಲಿ ಕಮ್ಮಿ ಸೇರಿಸಿ. ನಾನು ಸಣ್ಣ ಚಮಚದಲ್ಲಿ ಒಂದು ಮುಕ್ಕಾಲು ಚಮಚದಷ್ಟು ಖಾರ ಸೇರಿಸಿದ್ದೀನಿ. ಉಪ್ಪು ಅದೇ ಹೇಳಿದ್ನಲ್ಲ, ಟೇಬಲ್ ಚಮಚದಲ್ಲಿ ಅರ್ಧದಷ್ಟು, ಹಿಂಗು ಸಣ್ಣ ಚಮಚದಲ್ಲಿ ಒಂದು ಮುಕ್ಕಾಲಿನಷ್ಟು ಸೇರಿಸಿದ್ದೀನಿ. ನೋಡಿ, ಇವಾಗ ನಮ್ಮ ಮಿಕ್ಸ್ಚರ್ ರೆಡಿಯಾಗಿದೆ. ನೀವು ಮಾಡಿಕೊಂಡು ತಿನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಕಡಲೆಬೇಳೆ ಕಾಂಗ್ರೆಸ್ಸು. ಮುಂದಕ್ಕೆ ನಾನು ಬೇರೆ ರೀತಿಯ ಇಂಥ ಡಿಶಸ್ಸು ಮಾಡಿ ತೋರಿಸ್ತೀನಿ. J S Saraswati Vlog ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇತಿ ವಂದನೆಗಳು.
ದಯವಿಟ್ಟು ಸರಿಯಾಗಿ ಇಟ್ಕೋ.